ಈ ಪಂಡ್ರಿ ಕ್ಷೇತ್ರದೊಳಗ ಪರಿಸ ಭಾಗವತ ಅಂತ ಅದ. ಆ ಪರಿಸ ಭಾಗವತ ದೇವಿ ಆರಾಧಕ, ದೇವಿ ಆರಾಧಕ ಅನನ್ಯ ಚಿಂತನದಿಂದ ಆ ತಾಯಿ ಸೇವಾ ಮಾಡ್ತಿದ್ದ. ಆ ದೇವಿ ಸೇವಾ ಮಾಡೋದರ ಒಳಗ ರುಕ್ಮಿಣಿ ದೇವಿ ಏನ್ ಮಾಡ್ಯಾಳ ಅಂದ್ರ ಅವಂಗೊಂದು ಪರಸಗಲ್ಲನ್ನು ಕೊಟ್ಲು, ಒಂದು ಪರಸಗಲ್ಲನ್ನು ಕೊಟ್ಲು. ಯಪ್ಪ ನಾನು ಯವ್ವ ನನಗೆ ಪರಸಗಲ್ಲು ಯಾಕೆ ಕೊಟ್ಟಿ ಅಂತ ಕೇಳಿದ ಪರಸ ಭಾಗವತ್. ಈ ಪರಸಗಲ್ಲು ಯಾಕೆ ಕೊಟ್ಟೇನಂದ್ರ ಇದನ್ನ ಕಬ್ಬಣಕ್ಕೆ ಮುಡ್ಸಿದ್ರೆ ಬಂಗಾರ ಆಗ್ತದೆ ನೋಡಂತ ಹೇಳಿ, ಕಬ್ಬಣಕ್ಕೆ ಮುಡ್ಸಿದ್ರೆ ಬಂಗಾರ ಆಗ್ತದೆ, ಪರಸಗಲ್ಲಿನ ಕಿಮ್ಮತ್ ಹಿಂಗೈತಂತ ಹೇಳಿದಳು. ಆಯ್ತಂತೇಳಿ ಮನೆಗೆ ತಂದ. ಮನೆಗೆ ತಂದ ಕಬ್ಬಣಕ್ಕೆಲ್ಲ ಹಚ್ಚಿ ನೋಡ್ತಾನ್ರಿ, ಎಲ್ಲ ಬಂಗಾರ ಆತ್ರಿ. ಕಬ್ಬಣಕ್ಕೆ ಎಷ್ಟು ಬ ಕಬ್ಬಣಕ್ಕೆ ಹಚ್ಚಿದ್ರೆ ಬಂಗಾರ ಆತು. ಅಂದ್ರ ಆ ಪರಸಗಲ್ಲು ಕಬ್ಬಣ ಹೆಂಗ ಬಂಗಾರನ ಮಾಡಿತು, ಸಂತರು ಶರಣರು ಏನ್ ಮಾಡ್ತಾರ್ರಿ, ಈ ಮನುಷ್ಯ ಅಜ್ಞಾನಿಗಳನ್ನ ಜೀವನ ಮುಕ್ತಿ ಮಾಡಿಬಿಡ್ತಾರಂತ. ಜೀವನ ಮುಕ್ತಿ ಮಾಡೋ ತಾಕತ್ ಯಾರಂತೆಲ್ಲ ಐತಿ, ಒಬ್ಬ ಗುರುವಿನಂತೆಲೆ, ಒಬ್ಬ ಸಂತರಲ್ಲೇ, ಒಬ್ಬ ಮಹಾತ್ಮರಲ್ಲೇ ಐತಿ ಅಂತ ಹೇಳಿ. ಯಾವಾಗ ಪರುಷ ಭಾಗವತ ತನ್ನ ಸತಿಯಳ ಕೈಯ ಕೊಟ್ಟ, ಆ ಸತಿಯಳ ಹೆಸರು ಏನಂದ್ರೆ ಕಮಲ ಜಾಳ, ಕಮಲ ಜಾಳ ಅಂತಾರೆ ಈಕಿಗೆ ಹೆಸರು. ಆ ಹೆಣ್ಮಕ್ಳ ಬಾಯಿ ಒಳಗ ಮಾತ್ ನಿಲ್ಲುದಿಲ್ರಿ. ಆಕೆ ಹೇಳಿದ, ಯಾರಿಗೆ ಹೇಳ್ಬೇಡ ಈ ಮಾತನ್ನ ಅಂತ ಹೇಳಿದ. ಆದ್ರೂ ಆಕೆ ಒಂದಾನೊಂದು ದಿನ ಚಂದ್ರಭಾಗ ನೀರಿಗೆ ಕೂಡ ನೀರಿಗೆ ಬಂದಾಗ ಅಲ್ಲಿ ನಾಮದೇವನ ಹೆಂಡತಿ ಬಂದಿದ್ಲು, ನಾಮದೇವನ ಸತಿ ಬಂದಿದ್ಲು, ರಾಜಾಬಾಯಿ ರೇ ಹೆಸರು. ಆ ರಾಜಾಬಾಯಿ ಈಕೆ ಕಮಲ ಜಾಳ ಕುಡಿದ್ರಿಬ್ರು. ಅವಾಗ ಈಕೆ ಬಂಗಾರ ಹಾಕೊಂಡಿದ್ರು, ಮೈ ತುಂಬ ಬಂಗಾರ ಹಾಕೊಂಡಿದ್ಲು ಕಮಲ ಜಾಳ. ನಾಮದೇವನ ಸತಿ ಕೇಳ್ತಾಳ, ನಾಮದೇವನ ಸತಿ ಕೇಳ್ತಾಳ, ಇಷ್ಟೆಲ್ಲಾ ಬಂಗಾರ ಆಭರಣಗಳು ಹಾಕೊಂಡಿದಿ, ಇಷ್ಟೆಲ್ಲಾ ಮಡಿ ಪೀತಾಂಬರ ಉಟ್ಟಿದಿ, ಮತ್ತ ನೀವು ನೋಡಿದ್ರ ಭಗವಂತನ ಭಕ್ತರು ನೀವು, ಇಷ್ಟೆಲ್ಲ ಬರ್ಬೇಕಾದ್ರೆ ಏನು ನೀವು ಕಾರಣ ಅಂತ ಕೇಳಿದ. ಯಾರು ಕಮಲ ಜಾಳನ್ನ ರಾಜಾಬಾಯಿ ಕೇಳಿಳು. ರಾಜಾಬಾಯಿ ಕೇಳಿದಾಗ ಆ ಕಮಲ ಜಾಳ ಹೇಳ್ತಾಳ, ಇಲ್ಲ ನನ್ನ ಪತಿದೇವನಿಗೆ ಪರಶ ಭಾಗವತನಿಗೆ ರುಕ್ಮಾದೇವಿ ಒಂದು ಪರಸಗಲ್ಲನ್ನು ಕೊಟ್ಟಾಳ, ಅದನ್ನ ಹಚ್ಚಿದ್ರೆ ಕಬ್ಬಣಕ್ಕೆ ಅದು ಬಂಗಾರ ಆಗ್ಬಿಡ್ತದೆ. ಅವಾಗ ಆಕಿ ವಿನಂತಿ ಮಾಡ್ಕೊಂಡ್ರಿ ರಾಜಾಬಾಯಿ, ನೋಡ್ ನನ್ನ ಮನೆಯೊಳಗೂ ಏನಿಲ್ಲ, ಒಂದ್ ಹೆಣ್ಣಂದ್ರ ನೀವ್ ಒಂದ್ ಹೆಣ್ಣಿನ ಅರ್ಥ ಮಾಡ್ಕೋ ಅಂತ ಹೇಳಿದ್ರು. ಏನ್ ವೈವಾ ಓದ್ ಕಾಸ್ಲೆ ಕೊಡ್ ಅಂತ ಹೇಳಿ ಕಮಲ ಜಾಳ ಯಾರು ಕೊಟ್ಲು, ನಾಮದೇವನ ಸತಿಗೆ ಕೊಟ್ಲು. ಅದನ್ನ ಮನೆಗೆ ತಂದ ಕಬ್ಬಣಕ್ಕೆ ಹಚ್ಚಿದ್ರು, ಅದು ಬಂಗಾರ ಆತ್ರಿ ಮನೆ ಒಳಗಿಂದೆಲ್ಲ. ಏನು ನಾನಾ ತರದ ತಿನಿಸುಗಳ ತಂದು ಅಡಿಗೆ ಮಾಡಿ ಹೇಳಕ್ಕಿ. ನಾಮದೇವ್ ಇನ್ನು ಹೊರಗ ಇದ್ರಂತ್ರಿ, ಬಂದಾಗ ಹೊರಗ ಇದ್ರು, ಅದು ಸುವಾಸನೆ ಹೊರಗೊಂಟಿತ್ತಂತ್ರಿ, ಆ ಅಡಿಗೆದೆಲ್ಲ ಸುವಾಸನೆ ಹೊರಗೊಂಟಿತ್ತು. ಅವಾಗ ನಾಮದೇವ್ ಅಂದ, ನನ್ನ ಮನೆಗೆ ಬಂದು ಮತ್ತ ತಪ್ಪಿಗಿಪ್ಪಿ ಮತ್ ಬ್ಯಾರೆದಾರ ಮನೆಗೆ ಹೋದೆ ಅಂತ ಹೆಸರು ಆದಂತ.
ಇಲ್ಲ, ನನ್ನ ಮನೆಗೆ ಬಂದೆ, ಇದು ಸುವಾಸನೆ, ಇಂಥ ಸುವಾಸನೆ ಅಡಿಗೆಯನ್ನು ಉಂಡು ನಾ ಪಾರಮಾರ್ಥ ಮಾಡುದು ಹೆಂಗ ಅಂತಂತ. ನಾವು ಸಂತರ ಬಂದೇವ್ರಿ ನಿಮ್ಮ ಮನಿ, ಒಂದ್ ಸ್ವಲ್ಪ ಉಪ್ಪು ಕಡಿಮೆ ಆದ್ರೆ ಕೇಳೋದಿಲ್ಲ ನಾವು. ಹಾ?
ಹೇಳೇ ಬಿಡ್ತೀವಿ.
ಏನ್ರಿ ಉಪ್ಪು ಕಡಿಮೆ, ರುಚಿನ ಕಡಿಮೆ ಹಾಕಿರಲ್ಲ ಅದಕ್ಕ. ಹಂಗಿಲ್ಲ ಏನಂತಾರ, ಏನೆಲ್ಲ ನಾನಾ ತರದ ಅಡಿಗೆ ಮಾಡಿರಿ, ಉಪ್ಪಿರ್ಲಿಲ್ಲ ಅಂದ್ರ ರುಚಿ ಬರ್ತದ? ರುಚಿ ಬರೋಂಗಿಲ್ಲ. ಹಂಗೇನಂತಾರ, ನಾಲ್ಕು ವೇದ ಆರು ಶಾಸ್ತ್ರ ಹದಿನೆಂಟು ಪುರಾಣ ತಿಳ್ಕೊಂಡ್ರು, ಅದನ್ನ ಅರಿತುಕೊಂಡ್ರು, ನಿನ್ನೊಳಗ ರುಚಿ ಇರ್ಲಿಲ್ಲ ಅಂದ್ರ ಅದು ಯಾರಿಗೆ ರುಚಿ ಕೊಡೋದಿಲ್ಲ ಅಂತ, ಅದು ಯಾರಿಗೆ ರುಚಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ಮನಿ ಒಳಗ್ ಹೊಕ್ಕ ರಾಜ ರಾಜಾಯಿ ಈ ಸುವಾಸನೆ ಅಡಿಗೆ ಮಾಡಿದಿ, ಮನಿಯೊಳಗೆಲ್ಲ ಬಂಗಾರ ಆಭರಣಗಳ ಇಟ್ಟಿಯಲ್ಲ, ಈ ಒಂದು ಕಸದ ಸಮಾನ ಮೊದಲು ಹೊರಗೆ ಹೋಗಿ ಅಂದಾರೆ. ಯಾರು? ನಾಮದೇವ್ ಹೇಳಿದ. ಯಾಕ್ರಿ ಹಿಂಗಂತೀರಿ? ನನಗೇನೋ ಕಮಲ ಜಾಳ ಕೊಟ್ಟಾಳ, ಪರ್ಶ ಭಾಗವತನ ಸತಿ ಕೊಟ್ಟಾಳ, ಅದನ್ನ ತಂದು ನಾನು ಸುವಾಸನೆ ಅಡಿಗೆ ಮಾಡೇನಿ, ಊಟ ಮಾಡ್ರಿ. ಇವತ್ತು ನಾ ಅಡಿಗೆ ಊಟ ಮಾಡೋದಿಲ್ಲ. ಹಾ, ಇವತ್ತು ನಾವು ನೀರ ಕುಡ್ದು ಮಕ್ಕೋಲಿ, ಏನ ಗಂಜಿ ಕುಡ್ದ ನಾವು ಈ ಭೂಮಿ ಮ್ಯಾಗಿರೋನು ವಿನಾ ಇದೆಲ್ಲ ಬೇಡ ಅಂದಾರಿ. ಎಲ್ಲೈತಿ ಪರಸ ಅಂತ ಅಂದಾಗ ಆ ಪರಸಗಲ್ಲನ್ನ ರಾಜ ಯಾರ ಕೈಯಾಗ ಕೊಟ್ಲು? ನಾಮದೇವನ ಕೈಯಾಗ ಕೊಟ್ಲ್ರಿ. ನಾಮದೇವ್ ಏನ್ ಮಾಡಿದಾರೆ, ಆ ಕಲ್ಲನ್ನು ಓದಿ ಚಂದ್ರಭಾಗದೊಳಗ ಹೋಗೋದು ಎಸೆದು ಬಿಟ್ಟದ ಬ್ಯಾಡ ಅಂತ. ನಾವು ನೀವು ಒಂದ್ ನೂರು ರೂಪಾಯಿ ಸಿಕ್ಕರೆ ಎಸಿಬೋದು ಹಿಂಗೆ. ಹ್ಮ್ ಅಂದ್ರ ಸಂತರ ಮಾಡೋ ಪದ್ಧತಿ ಎಲ್ಲೈತಿ, ನಾವೆಲ್ಲಿದೇವ ಅಂತ ತಿಳ್ಕೋರಿ ಅಂತ ಹೇಳ್ತಾರ ಅವ್ರು. ಅಂದ್ರ ಇಲ್ಲಿ ಏನ್ ಹೇಳ್ತಾರಂದ್ರ, ಸನ್ಯಾಸಸ್ಯ ಮಾ ಭಾವ ತತ್ವಮಿಚ್ಛಾಮಿ ವೇದಿತಂ ತ್ಯಾಗಸ್ಯ ರೂಪಿಕೇಶ ಪ್ರತಕೇಶನಿ ಮಧುಸೂದನ ಅಂತಾರೆ ಇಲ್ಲಿ. ಏನಂತನಕ್ಕ ಅರ್ಜುನ ಕೃಷ್ಣ ಪರಮಾತ್ಮ, ಸನ್ಯಾಸ ಅಂದರೇನು, ತ್ಯಾಗಿ ಅಂದರೇನು ಅಂತ ಕೇಳಿದ. ಸನ್ಯಾಸ ಅಂತ ಎದಕ್ಕಂತಾರ್ರಿ, ತ್ಯಾಗಿ ಅಂತ ಎದಕ್ಕಂತಾರ? ನೀ ಸಂಸಾರ ಬಿಟ್ರೆ ಸನ್ಯಾಸ ಅಲ್ಲ, ನೀನು ಊಟ ಬಿಟ್ರೆ ತ್ಯಾಗಿ ಅಲ್ಲ. ಒಂದ್ ನೂರು ಲೋಟ ಬಿದ್ದತ್ರಿ ಇಲ್ಲಿ, ಇದು ನಂದಲ್ಲಪ್ಪ ಯಾರ್ದೈತಿ ಅಂತ ಹೋಗ್ಯಾನಲ್ಲ ಅವ ತ್ಯಾಗಿ ಅಂತ ಹೇಳ್ತಾರೆ. ನಂದಲ್ಲ ಅಂತ ಹೋಗ್ಬೇಕಂತ. ನಾವ್ ಮತ್ತೆ ಬಿಡು ಪೈಕಿ ಅಲ್ರಿ, ಮತ್ತ ನೀವ್ ಹಿಂಗ್ ಹೇಳಿದ್ರ ಮತ್ತ ನಾವ್ ಬಿಡು ಪೈಕಿ ಅಲ್ಲಿ ತಗೊಂಡ್ ಹೋಗಾರ ಅದೇವ್ ನಾವು. ಮತ್ತೆ ತ್ಯಾಗಿ ಆಗೋದ್ ಯಾವಾಗ ಅಂತ, ತ್ಯಾಗಿ ಯಾವಾಗ ಆಗೋದ್ ನಾವು? ನೋಡು, ಮನುಷ್ಯನಾದ್ಮೇಲೆ ನೀ ಮನುಷ್ಯ ಜನ್ಮಕ್ ನಾವ್ ನೀವು ಬಂದೇವಿ, ಇನ್ನೂ ಮನುಷ್ಯರಾಗಿಲ್ಲ ಅಂತಾರ ಅವ್ರು. ಇನ್ನೂ ಮನುಷ್ಯರಾಗಿಲ್ಲ. ಮನುಷ್ಯರಾಗ್ಬೇಕಾದ್ರೆ ಹೆಂಗ ಆಗ್ಬೇಕ್ರಿ ಅಂದ್ರ ಮನಸ್ಸೊತ್ತಿಟ್ಕೊಂಡ ನಡೀದ ಕಲಿಬೇಕಂತ ಹೇಳ್ತಾರ ಅವ್ರು. ಮೊದಲು ಪ್ರಥಮ ಮನಸ್ಸೊತ್ತಿಟ್ಕೊಂಡು ನಡೀದ ಕಲಿಬೇಕು ಅಂತ ಹೇಳ್ತಾರ. ಯಾವಾಗ ನಾಮದೇವರು ಆ ಎಸೆದ್ರು ಕಲ್ಲನ್ನ, ಆ ಕಲ್ಲು ಎಸೆದು ಕೂಡ್ಲೇಕ ಪರಶಾ ಭಾಗವತ ಕಮಲ ಜಾಳೆಯನ್ನು ಕೇಳ್ತಾನ ತನ್ನ ಸತಿಯನ್ನ, ಮತ್ತ ಆ ಪರಶಗಲ್ಲು ಎಲ್ಲಿಟ್ಟಿ? ಇಲ್ಲ, ಮತ್ತ ರಾಜಾಯಿ ನಾಮದೇವನ್ ಹೆಂಡತಿ ನನಗ್ ಬಿಡ್ಲಿಲ್ಲ, ಬಾಳ್ ವಿನಂತಿ ಮಾಡ್ಕೊಂಡು ಆ ಕಲ್ಲ ಕೊಟ್ಟೇನಿ, ಆಕಿ ಮನಿಗ್ ಹೋದಾಳ. ಇಬ್ರು ಕೂಡ ಹೋದ್ರಿ ಇವ್ರು. ಪರಶಾ ಭಾಗವತ ಕಮಲ ಜಾಳ ನಮ್ ಕಲ್ಲ ಕೊಡ್ರಿ ಅಂತ ಹೋದ್ರು, ಪರಶಗಲ್ಲು ಕೊಡ್ರಿ ಅಂತ ಹೋದ್ರು. ಅವಾಗ ಆಕಿ ರಾಜ ಇಲ್ಲ, ನಾಮದೇವ ಅದನ್ನ ತಗೊಂಡ್ ಹೋಗ್ಯಾನ. ಮತ್ ಎಲ್ಲಿರ್ತಾನ ನಾಮದೇವ? ಚಂದ್ರಭಾಗದ ತೀರದಲ್ಲಿ ಇರ್ತಾನು. ಇಬ್ರು ಮೂರು ಮಂದಿ ಕೂಡ ಹೋದ್ರಿ. ಹೋದ ಗುಡ್ಲೆಕ್ ಏನಾತಂದ್ರ ನಾಮದೇವನ ಕೇಳಿದ ಪರಶಾ ಭಾಗವತ್, ನಾಮದೇವ್ರ ನಿನಗ್ ವಿನಂತಿ ಮಾಡ್ಕೊಂಡು ಹೇಳತ್ತೇನಿ, ನನ್ನ ಪರಶಗಲ್ಲ ಕೊಡು ಅಂತ ಕೇಳಿದ. ನಿನ್ನ ಪರಶಗಲ್ಲ ನಾ ಚಂದ್ರಭಾಗದಾಗ ಎಸೆದೇನಂದರಿ. ದುಃಖ ಮಾಡ್ಕೊಂಡಾರಿ ಪರಶ ಭಾಗವತ. ಜೀವ ಹೋಗ್ತತಿನ ಅನ್ಬೇಕು ಹಂಗ ಪರಶ ಭಾಗವತ ಜೀವ ಇದನ್ನ ಮಾಡ್ಕೊಂಡ, ಹ್ಮ್ ದುಃಖ ಮಾಡ್ಕೊಂಡ. ನಾಮದೇವ್ ಅಂದವಾಗ, ಈ ಕಲ್ಲು ನಿನ್ನ ಹಿಂಬಾಲಿ ಬರೋದಿಲ್ಲ, ನಿನ್ನ ಹೆಂಡತಿನೂ ನಿನ್ನ ಹಿಂಬಾಲಿ ಬರೋದಿಲ್ಲ, ನಿನ್ನ ಹಿಂಬಾಲಿ ಬರೋದು ಏನ್ ಗೊತ್ತಾ? ಮಾಡಿದ ಧರ್ಮ, ಮಾಡಿದ ಪುಣ್ಯ ಅಂತ ಹೇಳಿದ. ಮಾಡಿದ ಪುಣ್ಯ ಏನಾಗ್ತೈತಿ ಅಂದ್ರ ಶಿವಾಸನ ರಥ ಆಗಿ ನಿಲ್ತೈತಿ. ನೀ ಮಾಡಿದ ಧರ್ಮ ವೈಕುಂಠತನ ದಾರಿ ತೋರಿಸ್ತತಿ, ಇದನ್ನ ಮಾಡು ಅಂದಾರಿ. ರೊಕ್ಕ ಹೋಗದಿ ಇದನ್ ಮಾಡಂದ್ರ ನಾವ್ ಮಾಡಬಹುದನ್ರಿ? ಮಾಡೋದು ಮಾಡೋ ಪೈಕಿ ಇಲ್ಲ ನಾವು. ಹಾ, ಅದಕ್ಕೆ ಏನಂತಾರ, ಇದ್ರೊಳಗ ನಡಿದು ಬಾಳ ಪದ್ಧತಿ ಚಲೋ ಇರ್ಬೇಕಂತಾರ. ಪದ್ಧತಿ ಬಾಳ ಚಲೋ ಇರ್ಬೇಕು. ಯಾವಾಗ ಎಲ್ಲಾ ಜನರನ್ನು ಕುಡಿಸಿದ ಪರಿಸ ಭಾಗವತ ನನ್ನ ಪರಿಸಗಲ್ಲ ಒಗದ ನಾಮದೇವ್ ಅಂತೇಳಿ ಎಲ್ಲರೂ ಕೂಡಿ ನಾಮದೇವನಿಗೆ ದಂಡನೆ ಮ- ಏನು ನಿಂದನೆ ಚುಚ್ಚಿ ಮಾತಾಡ ಪ್ರಾರಂಭ ಮಾಡಿದ್ರು. ಆ ಕಲ್ಲ ಯಾಕೆ ಹೋಗದಿಪ್ಪ ನೀನು, ಅದನ್ನ ಕೊಟ್ಟು ಬಿಡವ್ರಿಗೆ ಅಂತೇಳಿ ನಾಮದೇವ್ ಹೇಳಿದಂತ ಏನಂತ್ರಿ, ನೋಡ ಆ ಕಲ್ಲ ಒಗದೇನ್ ಖರೇಪ, ನಾನ ಚಂದ್ರಭಾಗದೊಳಗ ಒಂದ ಪಾತ್ರೆ ವೈರ್ ಓದು ಕಲ್ಲು ತುಂಬ್ಕೊಂಬರ್ರಿ, ನಾವಾಗ ಹೇಳ್ತೇನೆ ಅಂದಂತ. ಯಾರ ನಾಮದೇವ್ ಹೇಳಿದ್ರಂತ. ಯಾವಾಗ ಪರಿಸ ಭಾಗವತ ಒಂದ ಕಬ್ಬನ್ ಬುಟ್ಟಿ ಪಾತ್ರಿ ಒಳಗ ಕಲ್ಲು ತುಂಬ್ಕೊಂಡು ಬಂದಾರೆ, ಹಳ್ಳ ಎಲ್ಲ ತುಂಬ್ಕೊ ತುಂಬ್ಕೊಂಡು ಬಂದ. ನಿಮ್ಮ ಪ ಇದು ಪರಿಸಗಲ್ ಯಾವ್ದೈತಿ ಇದ್ರೊಳಗ ಗೊರ್ತಾ ಹೇಳಿರಿ ಅಂದಾರಿ. ಅದ್ಹೆಂಗೋ ಅಂತ ಕೇಳಿದ್ರ ನಾಮದೇವ್, ಅದ್ಹೆಂಗ ಅಂತ ಕೇಳಿದ್ರ ಕಬ್ಬಣ ತಂಬರ್ರಿ ಅಂದ್ರಿ. ಕಬ್ಬಣ ತಂದ್ರ ಪ್ರತಿ ಹಳ್ಳ ಹಚ್ಚಿದ್ರು ಅಷ್ಟು ಹಳ್ಳ ಪರಿಸ ಆಗಿದ್ವು ಅಂತ್ರಿ ಅವು ಅಷ್ಟು. ನಾಮದೇವ್ ಮಾಡಿದ್ದಂತದ ಎಲ್ಲ ಏನಾಗಿದ್ವು ಅವು? ಅಷ್ಟು ಕಬ್ಬಣಕ್ಕೆ ಹಳ್ಳ ಹಚ್ಚಿದ್ರು ಅಷ್ಟು ಕ- ಪೂರಾ ಪರಸಗಲ್ಲ ಆಗಿದ್ವು ಅಂತ. ಕಬ್ಬಣ ಬಿಟ್ಟು ಎಷ್ಟು ಹಳ್ಳ ಬಂದಿದ್ವು, ಸಾವಿರಾರು ಹಳ್ಳ, ಅವು ಪರಸಗಲ್ಲ ಆಗಿದ್ವು.
ಅವಾಗ ಪಶ್ಚಾತ್ತಾಪಗೊಂಡಂತ್ರಿ ಇವರೆಲ್ಲ. ಇದು ಈ ಬಂಗಾರದ ಬೆಣ್ಣ ಹತ್ತಿದ್ರ ನಾವ್ ಮುಕ್ತಿ ಆಗುವುದಿಲ್ಲ, ರೊಕ್ಕದ ಬೆಣ್ಣ ಹತ್ತಿದ್ರ ಮುಕ್ತಿ ಆಗುವುದಿಲ್ಲ, ಸಂತ ಶರಣರ ಬೆಣ್ಣ ಹತ್ತಿದ್ರ ಮುಕ್ತಿ ಆಗ್ತೇವಿ, ಭಗವಂತನ ನೋಡಾಕ ದಾರಿ ಆಗ್ತೈತೆ ಅಂತ ತಿಳ್ಕೊಂಡ್ರಂತ. ಯಾವಾಗ ಪರಿಸಾ ಭಾಗವತ ಇಷ್ಟು ದುಃಖಿಸಿಕೊಂಡವ ನಾಮದೇವನಿಗೆ ದಂಡೋತ ನಮಸ್ಕಾರ. ನಾಮದೇವ, ಏನೋ ಈ ಮನುಷ್ಯ ಜನ್ಮ ತಪ್ಪಿ ಬಂದೈತಿ, ಇದು ಬಂದಿದ್ದ ಏನೋ ಅಕಸ್ಮಾತ್ ಆಗಿ ಮನುಷ್ಯ ಜನ್ಮಕ್ಕೆ ಬಂದೇನಿ, ಈ ಮನುಷ್ಯ ಜನ್ಮ ನನ್ನ ಮೊದಲು ನೀವು ಉದ್ಧಾರ ಮಾಡು ಅಂತ ಕೇಳಿದ. ಯಾವಾಗ ರಾಮ ಅನ್ನುವ ಮಂತ್ರ ಅವನ ಕಿವಿ ಒಳಗೆ ಓದಿ ಅವನ ಮಸ್ತಕದ ಮ್ಯಾಲ, ಯಾವಾಗ ಪರುಷ ಭಾಗವತನ ಮಸ್ತಕದ ಮ್ಯಾಲ ನಾಮದೇವ್ ಕೈ ಇಟ್ಟ, ಸೂರ್ಯ ಬಂದ ಅಂದ್ರ ಕತ್ಲ್ ಹೆಂಗ್ ಓಡ್ ಹೋಗ್ಬಿಡ್ತದ್ರಿ ಜಗತ್ ಬಿಟ್ಟ. ಅವನ ಮಾಯ ಕತ್ತಲ ಅವನ್ ಬಿಟ್ಟು ಓಡ್ ಹೋಗ್ಬಿಡ್ತಂತ. ನಾಯಪ್ಪ ಬೆಳಕ ನೋಡಿದ್ದಿಲ್ಲ ಜಗತ್ನಾಗ, ಇವತ್ತು ಬೆಳಕು ನೋಡಿದೆ ಅಂತ ಹೇಳಿದ ಅಂತ ಪರಶ ಭಾಗವತ್. ಇವತ್ತು ಬೆಳಕು ನೋಡಿದೆ ಅಂತ. ಅಂದ್ರ ಸಂತರು ಶರಣರು ಮಹಾತ್ಮರು ಎಂತವ್ರು ಕಣ್ಣು ತೆರೆಸಿದವ್ರು ಅಂತ ಕೇಳಿದ್ರ, ಈ ಕಣ್ಣಲ್ರಿ, ಈ ಕಣ್ಣು ತಗೊಂಡು ಏನ್ ಮಾಡೋದು, ಈ ಕಣ್ಣು ತೆರೆಸ್ಲಿಲ್ಲ ಅವರು, ಹೃದಯದ ಕಣ್ಣು ತೆರೆಸಿದ್ರು ಸಂತರು ಮಹಾತ್ಮರು, ಹೃದಯದ ಕಣ್ಣು ತೆರೆಸಿದ್ರು. ಇಲ್ಲಿ ಸಂಜಯ್ ಒಂದ್ ಮಾತು ಹೇಳ್ತಾನ, ಏ ಧೃತರಾಷ್ಟ್ರ, ಏ ರಾಜ, ಇವತ್ತ ಪಾಂಡವರ ಈ ರಾಜ್ಯದೊಳಗೆ ಗೆದಿತಾರೋ ಕೌರವರ ರಾಜ್ಯದೊಳಗೆ ಗೆದಿತಾರೋ ಅಂತ ಕೇಳಿದಾರೆ ಧೃತರಾಷ್ಟ್ರ ಸಂಜಯನ ಕೇಳಿದ. ಅವಾಗ ಇವೇನಂದಾರಿ, ಧೃತರಾಷ್ಟ್ರ ಹೇಳ್ತಾನ ಸಂಜಯ, ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥ ಧನುರ್ಧರ ತತ್ರ ಶ್ರೀ ವಿಜಯ ಭೂತಿ ದ್ರವ ನಿತಿರ್ಮ ತಿರ್ಮಮ ಅಂದಾರಿ. ಯಾರ ಸಂಜಯ್ ವಾಚಾರಿ. ಕಡೆ ಶ್ಲೋಕ ಬರ್ತೈತ್ರಿ ಇದು, ಎಷ್ಟು ಹದಿನೆಂಟನೇ ಅಧ್ಯಾಯದ ಕಡೆ ಶ್ಲೋಕ. ಇವ್ರು ಗೆಲಿತಾರ ಇವ್ರು ಬಿಡ್ತಾರ ಅಂತ ಹೇಳಿಲ್ರಿ ಅವ್. ಏನಂದ, ಎಲ್ಲಿ ಅಚಲವಾದ ನೀತಿ ಅದೋ, ಎಲ್ಲಿ ಧರ್ಮ ಅದೋ, ಎಲ್ಲಿ ಮೂರು ಲೋಕದ ಗಂಡ ಅರ್ಜುನನದಾನು, ಆ ಎಲ್ಲಿ ಲ ಕೃಷ್ಣ ಪರಮಾತ್ಮ ಲಕ್ಷ್ಮೀ ವಲ್ಲಭನದಾನು, ಇದು ಮಾತ್ರ ಗೆಲುವಾದಿತ್ತು, ಉಳ್ಕಾದ್ದೆಲ್ಲ ನಾಶ ಆಗ್ತೈತಿ ಅಂದ. ಅವಾಗ ಏನ ಧೃತರಾಷ್ಟ್ರ, ನನ್ನ ಸೈನ್ಯದೊಳಗೆ ಎಂತೆಂತವರದಾರ, ಭೀಷ್ಮಾಚಾರಿ, ದ್ರೋಣಾಚಾರಿ, ಕೃಪಾಚಾರಿ, ಮಾ ಮಹಾರಥಿಗಳದಾರ, ಇವ್ರನ್ನ ಈ ಪಾಂಡವರಿಗೆ ಸೋಲ್ಸಾಕತ್ತೇನಂದ. ಅವಾಗ ಸಂಜಯ್ ಅಂದ, ನೋಡ ಸಂಜಯ, ನೀನು ಎರಡು ಕಣ್ಣಿಲ್ಲ ಹೋಗ್ಲೇವ, ಹೃದಯದ ಕಣ್ಣು ಕುರುಡು ಮಾಡ್ಕೊಂಡಿಯಲ್ವೋ ಅಂದ. ನೀನು ಹೃದಯದ ಕಣ್ಣು ಕುರುಡು ಮಾಡ್ಕೊಂಡಿಯಲ್ಲ, ನಿನ್ನ ಅಜ್ಞಾನ ಈ ಜನ್ಮದಾಗ ನೀನು ಹೋಗೋದಿಲ್ಲ ಅಂದ. ಈ ಜನ್ಮದಾಗ ನಿನಗ ಅಜ್ಞಾನ ಹೋಗೋದಿಲ್ಲ ಅಂದ. ಅದಕ್ಕೆ ಮನುಷ್ಯನಾದ್ಮೇಲೆ ಹೃದಯದ ಕಣ್ಣು ಅನ್ನೋದು ತೆರಿಬೇಕು ಅಂತಾರ. ಈ ಹೃದಯದ ಕಣ್ಣು ತೆರೆದಿದ್ದ ಕರೆ ಇದ್ರ, ಈಗ ನೋಡ್ರಿ, ಮನೆಗೆ ಒಂದ್ ಚರಿಗೆ ಹಾಲು ತಗೊಂಡ್ ಬರ್ತಾನ ಕೊಡಾಕ.
ಹಂಗ ಅದು ಹೊಲಸಿದ್ದನ್ನ ಪಾತ್ರೆ ಹೋಗಿ ಹಿಡಿದ್ರ ಹಾಲು ಹಾಕ್ತಾನೇನ್ರಿ ಅವ್? ಅದನ್ನ ತೊಳ್ಕೊಂಡ್ ಬಾರೋ ಅಂತಾನ, ತೊಳ್ಕೊಂಡ್ ಬಾರೋ ಅಂತಾನ. ತೊಳ್ಕೊಂಡ್ ಬರ್ಲಿಲ್ಲ ಅಂದ್ರ ಹಾಲ್ ಹಾಕೋದಿಲ್ರಿ, ಹಾಲ್ ಕೆಡ್ತೈತಿ ಅಂತಾನ. ಇವ ತೊಳ್ಕೊಂಡ್ ಹೋಗಿ ಆ ಪಾತ್ರೆಯನ್ನ ಬಾಗಲಿ ಹಿಡ್ದಾಗ ಆ ಚರ್ಗಿ ಒಳಗಿನ ಹಾಲು ಆ ಪಾತ್ರೆ ಒಳಗ್ ಹಾಕ್ತಾನ. ಆ ಪಾತ್ರೆ ಒಳಗ್ ಹಾಲು ಏನಾಗಿ ಉಳಿತೈತ್ರಿ? ಶುದ್ಧಾಗಿ ಉಳಿತೈತಿ. ಅದು ಶುದ್ಧಾಗಿ ಹಾಲು ಉಳಿತೈತಿ. ಮತ್ತ ಅದ್ರೊಳಗ್ ಪಾತ್ರೆ ಒಳಗ್ ಹೊಲಸಿತ್ತಂದ್ರ ಹಾಲ್ ಹಾಕಿದ್ರು ಏನಾಗ್ತತ್ರಿ? ಅದು ಕೆಟ್ಟ ಹೋಗ್ಬಿಡ್ತೈತಿ. ಅದಕ್ಕೆ ಏನಂತಾರ ಇಲ್ಲಿ? ಹಾವಿನ ಬಾಯಿ ಒಳಗ್ ಹಾಲ್ ಹಾಕಿದ್ರ ಅದ ಅಮೃತ ಆದೀತೇನ್ ಅಂತಾರ. ಹಾವಿನ ಬಾಯಾಗ ಹಾಲ್ ಹಾಕಿದ್ರ ಅದ್ ಅಮೃತ ಆಗ್ಬಹುದೇನ ಅಂತಾರ. ಆಗ್ತತೇನ್ರಿ ಅಮೃತ? ಆಗುದಿಲ್ಲ. ನೀವೆಷ್ಟೋ ನಾಮಸ್ಮರಣ ಕೇಳಿದ್ರು, ಎಷ್ಟೋ ಭಗವಂತನ ಚಿಂತನೆ ಕೇಳಿದ್ರು, ಹೃದಯ ಅನ್ನೋ ಹೊಲ ಎಲ್ಲಿ ತನ ಹಸ ಆಗೋದಿಲ್ಲ, ಅಲ್ಲಿ ತನ ಎಂದು ಜ್ಞಾನ ಆಗೋದಿಲ್ಲ. ನಿನ್ನ ಒಳಗಿನ ಕಲ್ಮಸ ಎಂದು ನಿನ್ ಬಿಟ್ಟು ಹೋಗೋದಿಲ್ಲ ಅನ್ನತ್ತಾರ. ಆ ಹೊಲಸಿದ್ದ ಪಾತ್ರೆ ಒಳಗ ಹಾಲು ಹಾಕಿದ್ರ ಹೆಂಗ ಕೆಟ್ಟ ಹೋಗ್ತತಲ್ಲ, ನೀವತ್ತು ಒಂದ ದಿನದ ಮೆಟ್ಟಿಗೆ ನಿನ್ ಹೃದಯ ಚಲೋ ಇಲ್ದ ಕುಂತಿ ಇಲ್ಲಿ ಎಷ್ಟು ಕೇಳಿದ್ರು ಕೂಡ ಅದು ಅಮೃತವಾಣಿ ಆಗೋದಿಲ್ಲ ಅಂತಾರ ಅವ್ರು. ಹ್ಮ್ ಅಮೃತವಾಣಿ ಆಗ್ಬೇಕಾದ್ರೆ ಪವಿತ್ರತ್ವ ಧ್ಯೇಯ ವಾಣಿ ಪುಣ್ಯವಂತ. ಈ ಪವಿತ್ರ ಧ್ಯೇಯ, ಈ ಪವಿತ್ರತ ಧ್ಯೇಯ ಐತಲ್ಲ, ವಾಣಿ ಚಲೋ ಬರ್ಬೇಕಂದ್ರ ಏನಂತಾರ ಅವರು? ಪವಿತ್ರತ ಧ್ಯೇಯ ವಾಣಿ ಪುಣ್ಯವಂತ. ನಿನ್ನ ಬಾಯಿ ಒಳಗ ವಾಣಿ ಚಲೋ ಬರ್ಬೇಕಾದ್ರ ಧ್ಯೇಯ ಪವಿತ್ರ ಆಗಿರ್ಬೇಕಂತ. ಪವಿತ್ರ ಆಗಿತ್ತಂದ್ರ ಮಾತ್ರ ವಾಣಿ ಚಲೋ ಬರ್ತೈತಿ ಅಂತ ಹೇಳಿದ್ರು. ಅದಕ್ಕೆ ಇಲ್ಲಿ ಏನ್ ಹೇಳ್ತಾರ? ವಚನದಲ್ಲಿ ನಾಮಾಮೃತ ತುಂಬಿ ನಯನದಲ್ಲಿ ಕೀರುತಿ ತುಂಬಿ ಅಂತ ಹೇಳಿದ್ರು. ವಚನದಲ್ಲಿ ಅಂದ್ರ ನಿನ್ನ ಒಳಗ, ನಿನ್ನ ಬಾಯಿ ಒಳಗ ವಚನ ಹೋಗ್ಬೇಕಾದ್ರ ಅಮೃತ ನಿನ್ನೊಳಗಿಂದ ಹೊರಗ್ ಬರ್ಬೇಕಂದ್ರ. ಅಮೃತ ನಿನ್ನೊಳಗ ರುಚಿ ಬಂದದ್ದ ಕರೆ ಇದ್ರ ಅದೇನಾಗ್ತೈತಿ ಅಂದ್ರ ನಿನ್ನ ಬಾಯಿ ಒಳಗಿನ ವಾಣಿ ಶುದ್ಧ ಆಗ್ತೈತಿ ಅಂತ ಹೇಳಿದ್ರು. ಆಯ್ತ್ರಿ, ಹಂಗಾರ ಹೆಂಗ ಇದಕ್ ಒಳ್ಳೇದ ಅನ್ನೋದಂತ ಕೇಳಿದ್ರೆ ಹೇಳ್ತಾರ ಇಲ್ಲಿ ಮಹಾತ್ಮರು, ಒಂದ ಮಾವಿನ ಕಾಯಿ ಆಗೈತ್ರಿ ಕಾಯಿ. ಆ ಕಾಯಿ ಒಳಗ ಹಣ್ಣಾದಾಗ ಬಣ್ಣ ಬರ್ತತ್ತು, ಮ್ಯಾಗ ಬಣ್ಣ ಬಂದಾಗ ಒಳಗ ಹಣ್ಣಾಗ್ತತ್ರಿ ಅದು. ಇಲ್ಲಿ ಹೇಳ್ತಾರ ನೋಡು, ಜ್ಞಾನೇಶ್ವರ ಮೌಲ್ಯವ್ರು ಹೇಳ್ತಾರ, ಒಳಗ ಹಣ್ಣಾಗದೆ ಮ್ಯಾಗ ಬಣ್ಣ ಬರೋದಿಲ್ಲ ಅಂತಾರ ಅವ್ರು. ನೀ ಎಷ್ಟು ವಚನ ಅಮೃತವನ್ನ ಕುಡಿದ್ರು ಕೂಡ, ನಾಲ್ಕು ವೇದ ಆರು ಶಾಸ್ತ್ರ ಹದಿನೆಂಟು ಪುರಾಣ ತಿಳ್ಕೊಂಡ್ರು ಕೂಡ ನೀ ಒಳಗ ಹಣ್ಣಾಗದ ನಿನ್ನ ಬಾಯಿ ಒಳಗಿಂದ ವರ್ಣನೆ ಆಗೋದಿಲ್ಲ ಅಂತಾರ ಜ್ಞಾನೇಶ್ವರ ಮೌಲ್ಯವ್ರು. ವರ್ಣನೆ ಆಗೋದಿಲ್ಲ. ಅದು ವರ್ಣನೆ ಆಗ್ಬೇಕಾದ್ರ ಹೆಂಗ ಒಳಗ ಹಣ್ಣಾದಾಗ ಮ್ಯಾಗ ಬಣ್ಣ ಬಂದಿತ್ತು, ಹಂಗ ನೀನು ಈ ವಚನವನ್ನ ಒಳಗ ತಗೊಂಡಾಗ ಮಾತ್ರ ಅದು ಜನರಿಗೆ ತಿಳಿತೈತಿ ಅಂತ ಹೇಳ್ತಾ ಇದ್ದಾರೆ. ಅದು ಜನರಿಗೆ ತಿಳಿಬೇಕಂತ ಅಂದ್ರ ಇಲ್ಲೇನಂತಾರ ಪರಮಾತ್ಮ, ನೀ ಕೀರ್ತನ್ ಮಾಡು, ಪ್ರವಚನ ಮಾಡು, ಯಾರದಾರಂತ ಮಾಡ್ಬೇಕಂತ್ರಿ? ಭಗವಂತ ಹೇಳ್ತಾನೆ ಇಲ್ಲಿ, ನಾನದೇನಂತ ನೀ ಮಾಡು ಅಂತ ಹೇಳ್ತಾನ ಪರಮಾತ್ಮ. ಜನ ಕೇಳಂತ ನೀ ಮಾಡಬೇಡ, ನಾನದನಂತ ನೀ ಮಾಡ. ಮತ್ತ ಜನ ಕೇಳಂತ ನೀ ಡೊಂಗಿ ಮಾಡಿದೆ ಅಂದ್ರ ಈ ಡೊಂಗಿ ನನಗ್ ಗೊತ್ತಾಗ್ತತ್ತೋ ಅಂತಾನ ಪರಮಾತ್ಮ. ಈ ಡೊಂಗಿ ನನಗ್ ಗೊತ್ತಾಗ್ತದ, ಈ ಡೊಂಗಿ ಮಾಡಬೇಡ. ಜನ ಕೇಳಲಂತ ನೀ ಮಾಡಬೇಡ, ನಾನು ಕೇಳಂತ ನೀ ಮಾಡು. ನಾನು ಕೇಳಂತ ನೀ ಮಾಡಿದ್ದ ಕರೆ ಇತ್ತಂದ್ರ, ನಿನ್ನ ವಚನ ಯಾರು ಕೇಳಿಲ್ಲ ಅಂದ್ರ ಅದನ್ನ ನಾನು ಕೇಳ್ತೇನೆ ಅಂತ ನನ್ನ ಪರಮಾತ್ಮ. ನಾನು ಕೇಳ್ತೇನೆ ಅಂತ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಮತ್ತ ನಾನು ಕೇಳಿಲ್ಲ ಅಂದ್ರ ನನಗೆ ಯಾರ ದೇವ್ರ ಅಂತಾರ ಅಂತ ನನ್ನ ಪರಮಾತ್ಮ. ನನಗೆ ಯಾರ ದೇವರ? ಅದು ಯಾರ ವರ್ಣನೆ ಮಾಡ್ಬೇಕಂತ ಕೇಳಿದ್ರ ನನ್ನ ವರ್ಣನೆ ಮಾಡ್ಬ್ಯಾಡ್ರಿ, ಮೊದಲು ನನ್ನ ಸಂತರ ವರ್ಣನೆ ಮಾಡ್ರಿ ಅಂತ ಹೇಳ್ತಾರ. ನನ್ನ ಸಂತರ ವರ್ಣನೆ ಅದ್ ಹೆಂಗ್ ಮಾಡುದ್ರಿ ಸಂತರ ವರ್ಣನೆ? ತಾಯಿ ಒಂದು ಖುಷಿನ ಹತ್ತಿರ್ತಾಳ, ಆ ಕೂಸ ತೊದಲ ನುಡಿ ನುಡಿತಿರ್ತೈತ್ರಿ, ಅದು ತಪ್ಪು ನುಡಿತಿರ್ತೈತಿ, ಚಲೋನು ನುಡಿತಿರ್ತೈತಿ. ಅದು ಏನು ನುಡಿದ್ರು ಆ ತಾಯಿಗೆ ಎಷ್ಟು ಆನಂದ ಆಗ್ತೈತ್ರಿ ಆ ಕೂಸು ಮಾತಾಡ್ದಾಗ. ಅದ ಅಪ್ಪ ಅಂತೈತಿ ನೋಡು, ಅದ ಅವ್ವ ಅಂತೈತಿ ನೋಡು ಅಂತೇಳಿ ಆ ತಾಯಿಗೆ ಎಷ್ಟು ಆನಂದ ಆಗ್ತೈತಲ್ಲ. ನನ್ನ ಸಂತರು ಶರಣರು ಮಾತ್ಮರು ಏನೋ ಒಂದು ತಪ್ಪು ಮಾತಾಡಿದ್ರ ತಪ್ಪು ಮಾತಾಡ್ಬ್ಯಾಡ ಮಾತಾಡ್ಯಾರ ಅನ್ಬ್ಯಾಡ್ರಿ. ಅವ್ರೇನು ನಮ್ಮನ್ನ ಸಂತರು ಶರಣರು ಒಂದು ತಾಯಿಗೆ ಆ ಕೂಸು ಏನ್ ಮಾತಾಡಿದ್ರು ಆ ತಾಯಿ ಹೆಂಗ ಸ್ವೀಕಾರ ಮಾಡ್ತಾಳೋ ಹಂಗ ನನ್ನ ಸಂತ ಶರಣರ ಬಾಯಿಂದ ಒಂದೇನೋ ತಪ್ಪು ತಡಿ ಬಂದ್ರ ಅದನ್ನ ನಾನು ಸ್ವೀಕಾರ ಮಾಡ್ತೀನಿ ಅಂತ ನನ್ನ ಪರಮಾತ್ಮ. ಮತ್ತ ಕೂಸು ಒಂದು ಚಲೋ ಮಾತಾಡಿದ್ರ ಜನ ಅಂತಾರ, ಏನ್ ಚಲೋ ಮಾತಾಡ್ತೀರಿ ಆ ಕೂಸ ಅಂದಾಗ ಆ ತಾಯಿಗೆ ಎಷ್ಟು ಸಂತೋಷ ಆಗ್ತತ್ರಿ, ಎಷ್ಟು ಆನಂದ ಆಗ್ತೈತಿಲ್ಲ. ಹ ಏನೋ ಚಲೋ ಮಾ ಎಷ್ಟು ಕೂಸು ಎಷ್ಟು ಚಂದ ಮಾತಾಡತೈತಿ ಅಂದಾಗ ಆ ತಾಯಿಗೆ ಆನಂದ ಉಕ್ಕಿ ಇರ್ತೈತ್ರಿ ಅದು. ಹ ಏನ್ ನನ್ ಕೂಸು ಏನ್ ಚಂದ ಮಾತಾಡ್ತದ ಅಂತೇಳಿ. ಹಂಗ ಪರಮಾತ್ಮ ಏನಂತಾನ, ಆ ತಾಯಿಗೆ ಕೂಸಿನ ಬಗ್ಗೆ ಮಾತಾಡಿದ್ರೆ ಎಷ್ಟು ಆನಂದ ಆಗ್ತದೋ, ನನ್ನ ಸಂತ ಶರಣರ್ದ ಯಾರು ವರ್ಣನೆ ಮಾಡ್ತಾರ ಅದು ನನಗ ಆನಂದ ಆಗ್ತದ ನೋಡು ಅಂತ ನನ್ನ ಪರಮಾತ್ಮ. ಅದು ನನಗ ಆನಂದ ಆಗ್ತದ. ಆನಂದ ಅಷ್ಟ ಆಗ್ತತೇನಪ್ಪ? ಆನಂದ ಆದ್ರೆ ಇನ್ನೂ ಜ್ಞಾನ ಆಗಿಲ್ಲ ಅಂತ ಪರಮಾತ್ಮ. ಆನಂದ ಆಗ್ಬಾರ್ದು, ಪರಮಾನಂದ ಆಗ್ಬೇಕಂತ. ಮನುಷ್ಯನಿಗೆ ಪರಮಾನಂದ ಆಗ್ಬೇಕಂತ್ರಿ. ಆನಂದ ಅನಿತ್ಯ, ಪರಮಾನಂದ ಶಾಶ್ವತ ಅಂತ. ಪೂರ್ಣ ಪರಿಪೂರ್ಣ. ಪೂರ್ಣ ಅಂದ್ರೆ ಏನು? ಒಂದು ನದಿಗೆ ಹೋಗಿ ನಿಂತ. ಪರಿಪೂರ್ಣ ಅಂದ್ರ ಆ ನದಿಯನ್ನು ದಾಟಿದ ಅಂತ. ಆ ನದಿಯನ್ನು ದಾಟಿದ ಯಾವ ಜಯ ಗಳಿಸ್ಕೊಂಡು ಬಂದ ಅಂತೀವಿಲ್ಲ. ಹಂಗ ಪೂರ್ಣ ಅಂತಂದ್ರ ಇನ್ನೂ ಸಿದ್ಧಿ ಆಗಿಲ್ಲ, ಇನ್ನೂ ಜ್ಞಾನ ಆಗಿಲ್ಲ ಅಂತ.
ಮತ್ತ ಆ ನದಿಯನ್ನ ದಾಟಿದ ಪರಿಪೂರ್ಣ ಆಗ್ಯಾನಂತ. ಈ ಪರಿಪೂರ್ಣ ಆಗಿದ್ದ ಕರೆ ಇದ್ರ ಇಲ್ಲೇನಂತಾರ, ಜ್ಞಾನ ಇರಬೇಕು, ಅದು ಶುದ್ಧ ಜ್ಞಾನ ಇರ್ಬೇಕಂತ್ರಿ. ಶುದ್ಧ ಜ್ಞಾನ ಇರ್ಬೇಕಂತ, ಅಶುದ್ಧ ಜ್ಞಾನ ಇರಬಾರ್ದಂತ. ಅಶುದ್ಧ ಜ್ಞಾನ ಅದು ಅನಿತ್ಯ, ಶುದ್ಧ ಜ್ಞಾನ ಶಾಶ್ವತ ಅಂತ ಹೇಳ್ತಾರ. ಶುದ್ಧ ಜ್ಞಾನ ಶಾಶ್ವತ. ಇಂಥ ಶುದ್ಧ ಜ್ಞಾನ ಯಾರಲ್ಲೈತಿ? ಇವ್ರು ಬರೇ ಇವ್ರ ಪಾದ ಮಟ್ಟಿದ್ರ ಮುಕ್ತಿ ಆಗ್ತಿ ನೋಡಂತಾರ ಅವ್ರು. ಇವ್ರ ಪಾದ ಮುಟ್ಟಿದ್ರ ಮುಕ್ತಿ ಆಗ್ತಿ ಅಂತಾರ ನೋಡ್ರಿ. ಶುಕ್ರಾಚಾರಿ ಯಾರ ಗುರು ಇವನು? ದೈತ್ಯರ ಗುರು ಇವನು. ಇವ ದೈತ್ಯರ ಗುರು ಶುಕ್ರಾಚಾರಿ. ದೇವತೆಗಳಿಗೆ ಯಾರಿದ್ರು? ಪರಮಾತ್ಮ ಗುರು ಆಗಿದ್ದ. ಮಂದಾರಗಿರಿ ಪರ್ವತನ್ನ ಕ್ಷೀರಸಾಗರ ಸಮುದ್ರದೊಳಗೆ ಇಟ್ಟ ಕಡಿತಿದ್ರು. ಒತ್ತಟಿಗೆ ದಾನವರು, ಒತ್ತಟಿಗೆ ದೇವತೆಗಳು, ಒತ್ತಟಿಗೆ ದೈತ್ರ, ಒತ್ತಟಿಗೆ ದೇವತೆಗಳು. ಆದ್ರ ಸರ್ಪನ್ನು ಇಟ್ಟು ಕಡಿವಾಗ ಇದನ್ನ ಮಂದಾರಗಿರಿ ಪರ್ವತನ್ನ ಕ್ಷೀರಸಾಗರ ಸಮುದ್ರದೊಳಗೆ ಇಟ್ಟು ಕಡಿವಾಗ ದುಃಖ ಯಾರಿಗೆ ಆಯ್ತು? ದೈತ್ಯರು ಕೂಡ ಅದನ್ನ ಹೊಡೆದಾಡಿ ಜಗ್ಗಾಕ್ ಹೋಗಿ ದೇವತೆಗಳಿಗೆ ದುಃಖ ಆತು. ದೈತ್ರು ಏನ್ ಮಾಡಾತಿದ್ರು ಇವ್ರು ದುಃಖ ಅಳೋ ಸಲುವಾಗಿ ದೇವತೆಗಳ ಅತ್ಕೊಂತ ಜಗ್ಗುವಾಗ ಅವು ದಾನವ್ರು ನಗತಿದ್ದು ಅಂತ ಖುಷಿ ಆಗಿತ್ತಂತ್ರಿ. ಅವು ಹೆಂಗ ಆಳ್ತಾವ ನೋಡಿ ದೇವತೆಗಳಂತ ನಗತಿದ್ರ. ಅದಕ್ಕೆ ಇಲ್ಲಿ ಏನಂತಾರ, ದುಃಖ ಆದ್ಮ್ಯಾಲ ಒಮ್ಮೆ ಸುಖ ಆಗೋದ, ಒಮ್ಮೆ ಸುಖ ಭೋಗಿಸಿದ ಮ್ಯಾಲ ದುಃಖ ಆಗೋದ ಅಂತ. ಎಷ್ಟ ದುಃಖವನ್ನು ಉಂಡ್ರು ಅವ್ರಿಗೇನಾತ್ರಿ ದೇವತೆಗಳಿಗೆ ಸುಖ ಆತಿಲ್ಲ. ಪರಮಾತ್ಮ ಏನ್ ಕೊಟ್ಟ? ಅಮೃತವನ್ನು ಕೊಟ್ಟ. ದಾನವರು ಎಷ್ಟು ಖುಷಿ ಆಗಿದ್ರು ಅವ್ರಿಗೆ ದುಃಖ ಆತಿಲ್ಲ. ಅವ್ರಿಗೆ ದುಃಖ ಆತ್ ನೋಡ್ರಿ, ದುಃಖ ಆತು. ಹಿಂಗವಿದ್ದ ಛಲವಾತು ಪರಮ ದೇವತೆಗಳಿಗೆ ದಾನವರಿಗೆ. ಏನ್ ಮಾಡ್ತಿದ್ದ ದೇವತೆಗಳು ಅಮೃತ ಕುಡ್ದಿದ್ರಲ್ರಿ ಇವ್ರು, ಪರಮಾತ್ಮ ಕೊಟ್ಟ ಅಮೃತ ಕುಡ್ದಿದ್ರಲ್ಲ, ದೈತ್ಯರನ್ನ ಸಿಕ್ಕಂಗ ಕಡ್ದು ಹೋಗಿತಿದ್ರಿ ಇವ್ರು, ಸಿಕ್ಕ ಸಿಕ್ಕಂಗ ಕಡ್ದು ಹೋಗಿತಿದ್ರು. ಇವ್ ದೈತ್ರ ಏನ್ ಮಾಡ್ತಿದ್ವು ಅಂದ್ರ ಅಕುರ್ ರಥದೊಳಗೆ ಎಲ್ಲಾ ಕೈ ಕಾಲು ಚೆಂಡು ಎಲ್ಲಾ ಹೇರ್ಕೊಂಡ ಎಲ್ಲಿ ಹೋಗ್ತಿದ್ರು ಅಂದ್ರ ತನ್ನ ಗುರುವಿನಂತೆಲ್ಲಿ ಹೋಗ್ತಿದ್ವು. ಯಾರ ಗುರು? ಶುಕ್ರಾಚಾರ್ಯ ಗುರು. ಆ ಶುಕ್ರಾಚಾರ್ಯ ಗುರುವಿನ ಮನಿ ಮುಂದೆ ಹೋದ್ರಂದ್ರ ಅವನಷ್ಟು ಅಲ್ಲಿ ಕೈ ಕಾಲು ಚೆಂಡು ಎಲ್ಲ ಸತ್ತಿದ್ದು, ಸಾವಿರಾರು ಸತ್ತಿದ್ದು ಅಲ್ಲಿ ಅವನ ಮನಿ ಮುಂದೆ ಒಗದ್ ಬಿಡ್ತಿದ್ರು. ಅವ್ ಶುಕ್ರಾಚಾರ್ಯ ಬೆಳಗ್ಗೆ ಎದ್ದ ಅಂದ್ರ ಒಂದ್ ಸ್ವಲ್ಪ ನೀರ್ ತಗೊಂಡ ಮಕ ಕೈ ಆಡ್ಸ್ಕೊಂಡು ಹೊರಗ್ ಬಂದು ಕಣ್ಣು ತಗದ್ನಂದ್ರ ಅವೆಲ್ಲ ಕೂಡ್ಕೊಂಡ್ ಬಿಡ್ತಿದ್ವು. ಕೂಡ್ಕೊಂಡ ಮತ್ತ ಜೀವಾಗಿ ಮತ್ ಇದ್ದಕ್ ಹೋಗ್ತಿದ್ವು. ಅಂದ್ರ ಗುರು ಅನ್ನೋ ಶಬ್ದ ಏನೈತಿ ವಿಚಾರ ಮಾಡಿ.
ಗುರು ಅನ್ನೋ ಮಂತ್ರ ಜಗತ್ತಿಗೆ ಮಿಗಿಲಾದ ಮಂತ್ರ. ಅಂದ್ರೆ ಗುರು ಅನ್ನೋ ಅಕ್ಷರ ಬಹಳ ತೀಕ್ಷ್ಣ. ಈ ಗುರು ಶಬ್ದವನ್ನ ತಿಳ್ಕೊಂಡ್ರೆ, ಬರೇ ಗುರು ಅನ್ನೋ ಅಕ್ಷರ ತಿಳ್ಕೊಂಡ್ರೆ ಸಾಕು, ಗುರುವಿನ ಮ್ಯಾಲ ನೀನು ವಿಶ್ವಾಸ ಇಟ್ರೆ ಸಾಕು, ಪರಮಾತ್ಮ ಏನಂತಾನ? ನಿನ್ನ ಬೆಂದ ನಿನ್ನ ಬೆನ್ನ ಹಿಂದ ನಾನದೇನೋ ಅಂತಾನ, ನಾನದೇನಂತಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಅದಕ್ಕಿಲ್ಲ ಅಂತಾನ, ಹರ ಮುಣಿದರು ಗುರು ಕಾಯುವನು, ಗುರು ಕೈ ಬಿಟ್ರೆ ಮತ್ಯಾವ್ರಿಲ್ಲ ಅಂತ ಕಾಯಾಕ. ಅದಕ್ಕೆ ದೇವ್ರು ಏನ್ ಹೇಳ್ತಾನ, ನನ್ನ ಮರ್ತರು ಕೂಡ ಗುರುವಿನ ಮರಿಬ್ಯಾಡವು ಅಂತಾನ. ಅಕಸ್ಮಾತ್ ನನ್ನ ಮರ್ತರು ನಡಿತೈತಿ, ನೀ ಗುರುವಿನ ಮರ್ತಿದ್ದೆ ಅಂತಂದ್ರ ನಿನಗೆ ಜೀವನ ಮುಕ್ತಿ ಎಂದು ಆಗೋದಿಲ್ಲ ನೋಡಂತ ಅಖಿಲಾಂಡ ಕೋಟಿ ಬ್ರಹ್ಮಣ ನಾಯಕ ಅಂತ. ಅದಕ್ಕಿಲ್ಲ ಎಂತಾನ, ಗುರು ದೊಡ್ಡವನು ಹರ ದೊಡ್ಡವನು ಅಂತ ಕೇಳ್ತಾರೆ. ನೋಡ್ರಿ ಎಷ್ಟು ಫರಕ್ ಐತಿ ಇದ್ರೊಳಗ. ಗುರು ದೊಡ್ಡವ ಹರ ದೊಡ್ಡವನು ಅಂತ ಕೇಳ್ತಾರ. ಗುರು ದೊಡ್ಡವನು ಅಂದ್ರ ಅದಕ್ಕ ಕಳಂಕ ಹತ್ತಿಲ್ಲ ಅಂತ. ಇಲ್ಲ ದೇವರು ದೊಡ್ಡವ ಗುರು ಸಣ್ಣವ ಅಂದ್ರ ಅದಕ್ಕ ಕಳಂಕ ಹತ್ತೈತಿ ಅಂತ ನೋಡ್ರಿ. ಅದಕ್ಕ ಕಳಂಕ ಹತ್ತೈತಿ, ಕಲ್ಮಸ ಹತ್ತೈತಿ ಅಂತ. ಅದಕ್ಕೆ ದೇವ್ರ ಹೇಳ್ತಾನ, ಪರಮಾತ್ಮನ ಹೇಳ್ತಾನ, ಗುರು ದೊಡ್ಡವನನ್ರಿಪ್ಪ, ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅದಕ್ಕೆ ಗುರು ದೊಡ್ಡವನನ್ರಿ, ನೀವು ಜೀವನ ಮುಕ್ತಿ ಆಗ್ತೀರಿ. ಸಂತ ಶರಣರ ಮಹಾತ್ಮರನ್ನ ನೀವು ಸತ್ಕಾರದಿಂದ ಅವ್ರನ್ನ ಪ್ರೀತಿಲಿಂದ ನೋಡಿದ್ರ ಅದು ಯಾರಿಗೆ ಆನಂದ ಆಗುದಿಲ್ಲ. ನನ್ನ ಸಂತರಿಗೂ ಆನಂದ ಆಗ್ಲಿಕ್ಕೂ ಅದು ನನಗೆ ಆನಂದ ಆಗ್ತೈತಿ ಅಂತ ಪರಮಾತ್ಮ ಹೇಳ್ಕೊಂಡು ಬಂದಾನಂತ ಹೇಳ್ತಾ ಪುಣ್ಯಾತ್ಮರೇ, ಯಥಾಮತಿ ಪ್ರಕಾರವಾಗಿ ಇಲ್ಲೇನೋ ಒಂದು ಹತ್ತು ನಿಮಿಷ ಮಾತಾಡಕ್ ಕೊಟ್ಟಿದ್ರು, ಏನೋ ಟೈಮ್ ಹೆಚ್ಚಿಗೆ ಆದ್ರೂ ಒಂದ್ ಸ್ವಲ್ಪ ಸಂಭಾಳಿಸ್ತೀರಿ ಅಂತೇಳಿ ನನ್ನ ಪ್ರವಚನಕ್ಕೆ ವಿರಾಮ ಕೊಡ್ತಾ ಇದ್ದೆ. ವಿಠಲ ವಿಠಲ.